ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಎಂಟನೇ ತರಗತಿಯ ಚತುರ್ಭುಜಗಳ ಪರಿಚಯ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗೆ ಎಕ್ಸಸೈಸ್ ಮೂರು ಪಾಯಿಂಟ್ ಮೂರರಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಸಬ್ ಕ್ವಶನ್ಸ್ಗಳನ್ನು ನಾವೀಗ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಎರಡನೇ ಪ್ರಶ್ನೆಯಲ್ಲಿ ಎಕ್ಸ್ ವೈ ಜೆಡ್ ಸಮಾಂತರ ಚತುರ್ಭುಜಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಚತುರ್ಭುಜಕ್ಕೆ ಸಂಬಂಧಿಸಿದ ಎಕ್ಸ್ ವೈ ಜೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಚತುರ್ಭುಜದ ಲಕ್ಷಣಗಳು, ಸಮಾಂತರ ಚತುರ್ಭುಜದ ಲಕ್ಷಣಗಳನ್ನು ಬಳಸಿಕೊಂಡು ನಾವಿಲ್ಲಿ ಏನು ಮಾಡಬೇಕಂದ್ರೆ ಈ ಒಂದು ಎಕ್ಸ್ ಮತ್ತು ವೈ ಜೆಡ್ಗಳ ಬೆಲೆಯನ್ನು ಕಂಡುಹಿಡ್ಕೋಬೇಕು. ಓಕೆ, ಇವಾಗ ನಾವು ನೋಡೋಣ. ಇಲ್ಲಿ ಬೆಲೆಯನ್ನು ಕೊಟ್ಟಿದ್ದಾರೆ, ಆ್ಯಂಗಲ್ ಬಿದು ಒಂದು ನೂರ ಹತ್ತು ಡಿಗ್ರಿ ಅಂತ. ಇವಾಗ ನಾವು ಸಮಾಂತರ ಚತುರ್ಭುಜದಲ್ಲಿ angle B plus angle C ಎರಡನ್ನು ಕೂಡಿದಾಗ ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಯಾಕಂದರೆ ಎರಡು ಕೂಡ ಪಾರ್ಶ್ವಕೋನಗಳು. ಓಕೆ, ಪಾರ್ಶ್ವಕೋನಗಳು ಏನಾಗಿರ್ತವೆ, ನೂರ ಎಂಬತ್ತು ಡಿಗ್ರಿಗೆ ಒಂದೇ ಛೇದಕದ ಒಂದೇ ಬದಿಗೆ. ಇವಾಗ ಬಿ ಸಿ ಎನ್ನುವಂಥದ್ದು ಛೇದಕ ಆದರೆ ಇದು ಒಂದೇ ಬದಿಗೆ ಇರುವಂತಹ ಈ ಒಂದು ಛೇದಕದ ಒಂದೇ ಬದಿಗೆ ಇರುವಂಥ ಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಆ್ಯಂಗಲ್ ಬಿಯ ಬೆಲೆಯನ್ನು ಕೊಟ್ಟಿದ್ದಾರೆ, ಇದು ನೂರು ಡಿಗ್ರಿ ಅಂತ. ಆ್ಯಂಗಲ್ ಬಿ ನೂರು degree, angle C is equal to one eighty, angle C is equal to one eighty minus hundred ಅಂದಾಗ angle C is equal to ಎಂಬತ್ತು ಡಿಗ್ರಿ ಆಗಿರುತ್ತದೆ. ಆ್ಯಂಗಲ್ ಸಿ ಎಂಬತ್ತು ಡಿಗ್ರಿ ಆಗಿದ್ದಾಗ ಆ್ಯಂಗಲ್ ಎಕ್ಸ್ ಮತ್ತು ಆ್ಯಂಗಲ್ ಜೆಡ್, ಆ್ಯಂಗಲ್ ಎಕ್ಸ್ ಮತ್ತು ಆ್ಯಂಗಲ್ ಜೆಡ್ ಎರಡೂ ಕೂಡ ಏನಾಗಿರ್ತವೆ, ಎಂಬತ್ತು ಡಿಗ್ರಿ ಆಗಿರ್ತವೆ. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮಾನವಾಗಿರ್ತವೆ. ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ, ಆದ್ದರಿಂದ ಆ್ಯಂಗಲ್ ಎಕ್ಸ್ಗೆ ಆ್ಯಂಗಲ್ ಜೆಡ್ ಸಮನಾಗಿ ಇರ್ತದೆ. ಅದೇ ರೀತಿಯಾಗಿ ನಾವೀಗ ಆ್ಯಂಗಲ್ ಬಿಗೆ ಆ್ಯಂಗಲ್ ವೈ ಸಮನಾಗಿರ್ತದೆ ನೂರು ಡಿಗ್ರಿ. ಸಮಾಂತರ ಚತುರ್ಭುಜದ ಈ ಒಂದು ಲಕ್ಷಣ ಏನಪ್ಪ ಅಂದರೆ ಅಭಿಮುಖ ಕೋನಗಳು ಸಮಾನವಾಗಿರ್ತವೆ. ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ, ಆದ್ದರಿಂದ ವೈ ಬೆಲೆ ಕೂಡ ಏನಾಗಿದೆ, ನೂರು ಡಿಗ್ರಿ ಆಗಿದೆ. ಹಾಗಾದರೆ X Z is equal to ಎಂಬತ್ತು ಡಿಗ್ರಿ ಆದರೆ ವೈನ ಬೆಲೆ ಎಷ್ಟಿದೆ, ನೂರು ಡಿಗ್ರಿ ಆಗಿರುತ್ತದೆ. ಓಕೆ, ಇವಾಗ ಎಕ್ಸಸೈಸ್ ತ್ರೀ ಪಾಯಿಂಟ್ ತ್ರೀಯಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಸಬ್ ಕ್ವಶನ್ ಮೊದಲನೇದು ಎಕ್ಸ್ ಈ ರೀತಿಯಾಗಿ ಬೆಲೆಗಳನ್ನು ನಾವೀಗ ಕಂಡುಹಿಡಿದ್ವಿ. ಇವಾಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಓಕೆ, ಇವಾಗ ಎರಡನೇ ಪ್ರಶ್ನೆಯನ್ನು ಸಾಲ್ವ್ ಮಾಡೋಣ. ಈ ಒಂದು ಚಿತ್ರದಲ್ಲಿ ಎಕ್ಸ್ ಪ್ಲಸ್ ಫಿಫ್ಟಿ, ಇದು ಫಿಫ್ಟಿ, ಇದು ಎಕ್ಸ್, ಎರಡನ್ನು ಕೂಡಿದಾಗ ಅದು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಯಾಕಂದರೆ ಪಾರ್ಶ್ವ ಕೋನಗಳು ಛೇದಕ ರೇಖೆಯ ಒಂದೇ ಬದಿಗೆ ಬರುವಂಥ ಕೋನಗಳೇನಾಗಿರ್ತವೆ? ಪಾರ್ಶ್ವಕೋನಗಳಾಗಿರ್ತವೆ. ಪಾರ್ಶ್ವಕೋನಗಳು ಈ ಎರಡು ಪಾರ್ಶ್ವಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿದೆ. ಆದ್ದರಿಂದ ಇಲ್ಲಿ X is equal to one eighty minus fifty ಅಂದಾಗ ಎಕ್ಸ್ is equal to ಎಷ್ಟಾಗತ್ತೆ? ನೂರ ಎಂಬತ್ತರಲ್ಲಿ ಐವತ್ತನ್ನು ಮೈನಸ್ ಮಾಡಿ ಒಂದು ನೂರ ಮೂವತ್ತು ಡಿಗ್ರಿ ಬರ್ತಾ ಇದೆ. ಹಾಗಾದರೆ ಆ್ಯಂಗಲ್ ಎಕ್ಸ್ಗೆ ಆ್ಯಂಗಲ್ ಜೆಡ್ ಕೂಡ ಸಮಾನವಾಗಿರ್ತದೆ. ಆ್ಯಂಗಲ್ ಎಕ್ಸ್ಗೆ ಆ್ಯಂಗಲ್ ಜೆಡ್ ಸಮಾನವಾಗಿರ್ತದೆ, ಯಾಕಂದರೆ ಎರಡು ಕೂಡ ಅನುರೂಪ ಕೋನಗಳು, ಅನುರೂಪ ಕೋನಗಳು. ಇವಾಗ ನಾವು ಈ ರೀತಿಯಾಗಿ ಒಂದು ಚಿತ್ರವನ್ನು ಗಮನಿಸ್ತಿರ್ತೀವಿ. ಈ ರೀತಿಯಾಗಿ ಇದರಲ್ಲಿ ಬರುವಂಥ ಅನುರೂಪ ಕೋನಗಳು ಈ ರೀತಿಯಾಗಿರ್ತವೆ. ಆದ್ದರಿಂದ ಇಲ್ಲಿ ಇದನ್ನು ಎ ಬಿ ಅಂತ ಅನ್ಕೋಣ. ಎ ಬಿ ರೇಖೆ ಒಂದು ಛೇದಕ ರೇಖೆ ಆದರೆ ಇಲ್ಲಿ ಎಕ್ಸ್ ಮತ್ತು ಜೆಡ್ಗಳೇನಾಗಿರ್ತವೆ? ಅನುರೂಪ ಕೋನಗಳಾಗಿರ್ತವೆ. ಆದ್ದರಿಂದ X is equal to Z ಎರಡು ಕೂಡ ಏನಾಗಿರ್ತವೆ? ನೂರ ಮೂವತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಎಕ್ಸ್ ಮತ್ತು ಜೆಡ್ ಎರಡು ನೂರ ಮೂವತ್ತು ಡಿಗ್ರಿ ಆದರೆ ಇಲ್ಲಿ ವಾಯ್ ಎಷ್ಟಾಗಿರುತ್ತೆ? ಇದು ಕೂಡ ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂದಿದೆ? ನೂರ ಮೂವತ್ತು ಡಿಗ್ರಿ ಇದೆ. ಇಲ್ಲಿ ಜೆಡ್ ವಾಯ್ ಕೂಡ ಎಷ್ಟಾಗಿರ್ತದೆ? ನೂರ ಮೂವತ್ತು ಡಿಗ್ರಿಗೆ ಸಮಾನಾಗಿರ್ತದೆ. ಯಾಕಂದರೆ ಇದು ಒಂದು A C D E A C D E ಅನ್ನುವಂಥದ್ದು ಸಮಾಂತರ ಚತುರ್ಭುಜ ಆದರೆ ಇದರ ಅಭಿಮುಖ ಕೋನ ಏನಾಗಿದೆ? ಎಕ್ಸ್ನ ಅಭಿಮುಖ ಕೋನ ವಾಯ್ ಆಗಿದೆ. ಈ ಎರಡು ಕೋನಗಳೇನಾಗಿರ್ತವಪ್ಪ ಅಂದರೆ ಅನು ಎರಡು ಕೂಡ ಅಭಿಮುಖ ಕೋನಗಳು ಸಮಾನವಾಗಿರೋದ್ರಿಂದ ಇಲ್ಲಿ ಎಕ್ಸ್ ವೈ ಎಕ್ಸ್ ವೈ ಎರಡು ಕೂಡ ಸಮ ಅಭಿಮುಖ ಕೋನಗಳು. ಎಕ್ಸ್ ಮತ್ತು ಜೆಡ್ಗಳು ಕೂಡ ಏನಾಗಿದ್ದಾವೆ? ಸಮವಾಗಿದ್ದಾವೆ, ಯಾಕಂದರೆ ಅನುರೂಪ ಕೋನಗಳು. ಆದ್ದರಿಂದ ಇಲ್ಲಿ X is equal to Y is equal to Z is equal to ನೂರ ಮೂವತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಈ ರೀತಿಯಾಗಿ ಎಕ್ಸ್ ಮತ್ತು ವೈ ಜೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ, ಒಂದು ಚಿತ್ರವನ್ನು ಕೊಟ್ಟು ಎಕ್ಸ್ ವೈ ಜೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಆದ್ದರಿಂದ ಈ ರೀತಿಯಾಗಿ ನಾವು ಬೆಲೆಗಳನ್ನು ಕಂಡುಹಿಡಿಯೋದು ಮತ್ತು ಈ ಒಂದು ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ಪಾರ್ಶ್ವಕೋನಗಳು, ಅನುರೂಪ ಕೋನಗಳು, ಶೃಂಗಾಭಿಮುಖ ಕೋನಗಳು, ಅಭಿಮುಖ ಕೋನಗಳು ಇದ್ರ ಬಗ್ಗೆ ನೀವು ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾಗಿ ಬೇಸಿಕ್ ಕಾನ್ಸೆಪ್ಟ್ಗಳನ್ನು ತಿಳ್ಕೊಂಡ್ರೆ ಮಾತ್ರ ನಾವು ಈ ಒಂದು ಪರಿಹಾರಗಳನ್ನು ಸಾಲ್ವ್ ಮಾಡ್ಬೋದು. ಇದಕ್ಕೆ ಸಂಬಂಧಿಸಿದ ಹಾಗೆ ನಾವು ಸಮಾಂತರ ಚತುರ್ಭುಜಕ್ಕೆ ಸಂಬಂಧಿಸಿದ ಹಾಗೆ ಹಿಂದಿನ ಒಂದು ಕ್ಲಾಸ್ನಲ್ಲಿ ಚ ಎಲ್ಲ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ದೀವಿ. ಅಲ್ಲಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು ಇದಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು. ಓಕೆ, ಇವಾಗ ಇವಾಗ ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ಈ ರೀತಿಯಾಗಿ ಇದೊಂದು ಪತಂಗ ಅಂತವನ್ನು ಕೊಟ್ಟಿದ್ದಾರೆ. ಪತಂಗ ಅಂತಂದಾಗ ಈ ಪತಂಗದ ಎಲ್ಲ ಬಾಹುಗಳು ಕೂಡ ಏನಾಗಿರ್ತವೆ, ಒಂದಕ್ಕೊಂದು ಸಮಾನವಾಗಿರ್ತವೆ ಮತ್ತು ಇದರ ಒಂದು ಕರ್ಣಗಳು ಏನು ಮಾಡ್ತವೆ ಅಂದರೆ ಲಂಬವಾಗಿ ಛೇದಿಸ್ತವೆ. ಹಾಗಾದರೆ ಇಲ್ಲಿ ಈ ಒಂದು ಕೇಂದ್ರದಲ್ಲಿ ಓನಲ್ಲಿ ಎಲ್ಲವೂ ಕೂಡ ತೊಂಬತ್ತು ಡಿಗ್ರಿ ಆಗಿದೆ. ಹಾಗಾದರೆ ಎ ಓ ಎ ಬಿ ಅನ್ನುವಂಥ ಒಂದು ತ್ರಿಭುಜ ಆದರೆ, ಎ ಒ ಬಿ ಅನ್ನುವಂಥದ್ದು ಒಂದು ತ್ರಿಭುಜ ಆದರೆ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಾಗಿರುತ್ತೆ, ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಓಕೆ, ಪತಂಗದ ಕರ್ಣಗಳು ಇಲ್ಲಿ ಲಂಬವಾಗಿ ಅರ್ಧಿಸುತ್ತವೆ ಅಂದಾಗ ಎಕ್ಸ್ is equal to ಇದು ಕೂಡ ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಮತ್ತು ತ್ರಿಭುಜ ಓ ಎ ಬಿ ಅಂತ ಕನ್ಸಿಡರ್ ಮಾಡಿದಾಗ ಇಲ್ಲಿ X plus Y plus thirty degree is equal to ನೂರ ಎಂಬತ್ತು ಡಿಗ್ರಿ. ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಎಕ್ಸ್ ಈಕ್ವಲ್ ಟು ತೊಂಬತ್ತು ಅಂತಾದರೆ ನಾವೀಗ ವಾಯ್ ಬೆಲೆಯನ್ನು ಕಂಡುಹಿಡ್ಕೋಬೇಕು. ನೂರ ಎಂಬತ್ತು, ತೊಂಬತ್ತು ಪ್ಲಸ್ ಮೂವತ್ತು ನೂರ ಇಪ್ಪತ್ತು, ನೂರ ಎಂಬತ್ತು ಮೈನಸ್ ನೂರ ಇಪ್ಪತ್ತು ಅಂತಂದಾಗ ನಮಗೆ ಇಲ್ಲಿ ವಾಯ್ನ ಬೆಲೆ ಎಷ್ಟಾಗುತ್ತೆ, ಅರವತ್ತು ಡಿಗ್ರಿ ಸಿಗ್ತಾ ಇದೆ. ವಾಯ್ನ ಬೆಲೆ ಅರವತ್ತು ಅಂತಾದರೆ ಇಲ್ಲಿ ನಮಗೆ ಜಡ್ನ ಬೆಲೆ ಕೂಡ ಕೇಳಿದ್ದಾರೆ. ಎಕ್ಸ್ನ ಬೆಲೆ ತೊಂಬತ್ತಾಯಿತು, ವಾಯ್ನ ಬೆಲೆ ಅರವತ್ತಾಯಿತು, ಜಡ್ನ ಬೆಲೆ ಕೂಡ ಎಷ್ಟಾಗಿರುತ್ತೆ ಅಂದರೆ ಇದು ಕೂಡ ನಮಗೆ ಅರವತ್ತು ಡಿಗ್ರಿನೇ ಸಿಗುತ್ತೆ. ಯಾಕಂದರೆ ಆ್ಯಂಗಲ್ ಜೆಡ್ ಮತ್ತು ಆ್ಯಂಗಲ್ ವೈ ಎರಡೂ ಕೂಡ ಪರ್ಯಾಯ ಕೋನಗಳು. ಹಾಗಾಗಿ ಜೆಡ್ is equal to ಅರವತ್ತು ಡಿಗ್ರಿ, ಯಾಕಂದರೆ ಪರ್ಯಾಯ ಕೋನಗಳು. ಓಕೆ, ಈ ರೀತಿಯಾಗಿ ಸಮಾಂತರ ಚತುರ್ಭುಜದ ಎಲ್ಲ ಗುಣಲಕ್ಷಣಗಳು ಗೊತ್ತಿದ್ರೆ ನಾವು ಈ ರೀತಿಯಾಗಿ ಈಸಿಯಾಗಿ ಸೊಲ್ಯೂಷನನ್ನು ಮಾಡ್ಬೋದು. ಓಕೆ, ಇವಾಗ ನೀವು ನೋಡಿದ್ರಿ ಎರಡನೇ ಪ್ರಶ್ನೆಯಲ್ಲಿ ಸಬ್ ಕ್ವಶನ್ ಮೂರನೇ ಪ್ರಶ್ನೆ ಈ ರೀತಿಯಾಗಿತ್ತು. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಓಕೆ, ನಾಲ್ಕನೇ ಪ್ರಶ್ನೆ ಈ ರೀತಿಯಾಗಿದೆ. ಇಲ್ಲಿ ಒಂದು ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಕೊಟ್ಟಿರುವಂಥ ಎಕ್ಸ್ ವೈ ಜೆಡ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಇವಾಗ ನಾವು ಇದಕ್ಕೆ ಒಂದು ನೇಮನ್ನು ಕೊಡೋಣ, A B C D E ಅಂತ ಕೊಡೋಣ. ಇವಾಗ A B C angle A B C is equal to angle D C E, ಎರಡು ಕೂಡ ಆ್ಯಂಗಲ್ ಏನಿದ್ದಾವೆ, ಅನುರೂಪ ಕೋನಗಳು. ಅನುರೂಪ ಕೋನಗಳು ಅನುರೂಪ ಕೋನಗಳು ಅಂತಂದಾಗ ಈ ಎರಡು ಕೋನಗಳೇನಾಗಿರ್ತವೆ, ಸಮಾನವಾಗಿರ್ತವೆ. ಜೆಡ್ is equal to ಎಂಬತ್ತು ಡಿಗ್ರಿ ಅಂತಾಯಿತು. ಎರಡು ಕೂಡ ಅನುರೂಪ ಕೋನಗಳು. ಇವಾಗ ಈ ಒಂದು ಸಮಾಂತರ ಚತುರ್ಭುಜದ ಈ ಒಂದು ಸಮಾಂತರ ಚತುರ್ಭುಜದಲ್ಲಿ ಇನ್ನೊಂದು ಗುಣಲಕ್ಷಣ ಏನಪ್ಪ ಅಂದರೆ, ಆ ಒಂದು ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿ ಇರ್ತದೆ. ಹಾಗಾದರೆ ಆ್ಯಂಗಲ್ ಎಕ್ಸ್ ಮತ್ತು ಆ್ಯಂಗಲ್ ಎ ಬಿ ಸಿ ಎರಡನ್ನು ಕೂಡಿದಾಗ ಅದು ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. ಎಕ್ಸ್ ಪ್ಲಸ್ ಎಂಬತ್ತು is equal to ನೂರ ಎಂಬತ್ತು ಡಿಗ್ರಿ. ಯಾಕಂದರೆ ಎ ಬಿ ಅನ್ನುವಂಥದ್ದು ಇದು ಛೇದಕ ಆದರೆ ಅದರ ಒಂದೇ ಬದಿಗೆ ಬರುವಂಥ ಪಾರ್ಶ್ವ ಕೋನಗಳೇನಾಗಿರ್ತವೆ, ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತವೆ ಪಾರ್ಶ್ವ ಕೋನಗಳು. ಹಾಗಿದ್ರೆ ಇವಾಗ x is equal to one eighty minus eighty, x is equal to ನೂರು ಡಿಗ್ರಿ ಬರ್ತಾ ಇದೆ. ಈಗ ಎಕ್ಸ್ is equal to ನೂರು ಡಿಗ್ರಿ ಅಂತಾದರೆ ನಮಗೆ ನೆಕ್ಸ್ಟ್ ಏನು ಬೇಕಾಗಿದೆ, ವಾಯ್ ಬೆಲೆ ಕೂಡ ಬೇಕಾಗಿದೆ. ವಾಯ್ ಬೆಲೆ ಏನಾಗಿರುತ್ತೆ, ಎಂಬತ್ತು ಡಿಗ್ರಿ ಆಗಿರುತ್ತದೆ. ವಾಯ್ is equal to ಎಂಬತ್ತು ಡಿಗ್ರಿ. ಯಾಕಂದರೆ ಆ್ಯಂಗಲ್ ಬಿ ಮತ್ತು ಆ್ಯಂಗಲ್ ಡಿ ಎರಡು ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳಾಗಿದ್ದಾವೆ. ಹಾಗಾಗಿ ಆ್ಯಂಗಲ್ ವಾಯ್ ಕೂಡ ಏನಾಗಿರುತ್ತೆ, ಎಂಬತ್ತು ಡಿಗ್ರಿ ಆಗಿರುತ್ತೆ. ಎಕ್ಸ್ ಈಕ್ವಲ್ ಟು ನೂರು ಡಿಗ್ರಿ, ವಾಯ್ ಎಂಬತ್ತು ಡಿಗ್ರಿ, ಜೆಡ್ ಕೂಡ ಎಂಬತ್ತು ಡಿಗ್ರಿ ಆಗಿದೆ. ಓಕೆ, ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಓಕೆ, ನೆಕ್ಸ್ಟ್ ಪ್ರಶ್ನೆ ಎಕ್ಸಸೈಸ್ ಮೂರು ಪಾಯಿಂಟ್ ಮೂರರಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಕೊನೆಯ ಒಂದು ಪ್ರಶ್ನೆ ಈ ರೀತಿಯಾಗಿದೆ. ಇಲ್ಲಿ ಎ ಬಿ ಸಿ ಡಿ ಅಂತ ಒಂದು ಸಮಾಂತರ ಚತುರ್ಭುಜ ಇದೆ. ಈ ಒಂದು ಸಮಾಂತರ ಚತುರ್ಭುಜದ ಎಕ್ಸ್ ವೈ ಜೆಡ್ ಬೆಲೆಗಳನ್ನು ಕಂಡುಹಿಡ್ಕೋಬೇಕು. ಇವಾಗ ಆ್ಯಂಗಲ್ ಬಿಗೆ ಆ್ಯಂಗಲ್ ಡಿ ಏನಾಗಿದೆ, ಅಭಿಮುಖ ಕೋನ ಇದೆ. ಹಾಗಾಗಿ ಇಲ್ಲಿ ವಾಯ್ ಕೂಡ ಒಂದು ನೂರ ಹನ್ನೆರಡು ಡಿಗ್ರಿ ಆಗಿರುತ್ತದೆ. ಯಾಕಂದರೆ ಸಮಾಂತರ ಚತುರ್ಭುಜದ ಅಭಿಮುಖ ಕೋನ. ಮತ್ತು ಇಲ್ಲಿ ಎ ಸಿ ಡಿ ಎನ್ನುವಂಥದ್ದು ಒಂದು ತ್ರಿಭುಜ ಆದರೆ ತ್ರಿಭುಜ ಎ ಸಿ ಡಿ ಎನ್ನುವಂಥದ್ದು ಒಂದು ತ್ರಿಭುಜ ಆದರೆ ತ್ರಿಭುಜದ ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮಾನವಾಗಿರ್ತದೆ. X plus Y plus forty degree is equal to ನೂರ ಎಂಬತ್ತು ಡಿಗ್ರಿ. ಇವಾಗ ನಮಗೆ ವಾಯ್ ಬೆಲೆ ಗೊತ್ತಿದೆ, ಒಂದು ನೂರ ಹನ್ನೆರಡು ಡಿಗ್ರಿ ಪ್ಲಸ್ ನಲವತ್ತು ನೂರ ಎಂಬತ್ತು. ಎಕ್ಸ್ is equal to ಎರಡನ್ನು ಕೂಡಿದಾಗ ನಮಗೆ ಬರುವಂಥ ಆನ್ಸರ್ ಏನಿದೆ, ಒಂದು ನೂರ ಐವತ್ತ ಎರಡು. ಒಂದು ನೂರ ನೂರ ಎಂಬತ್ತು ಮೈನಸ್ ಒಂದು ನೂರ ಐವತ್ತ ಎರಡು ಅಂತಂದಾಗ ನಮಗೆ ಎಕ್ಸ್ನ ಬೆಲೆ ಎಷ್ಟು ಬರ್ತಾ ಇದೆ, ಇಪ್ಪತ್ತ ಎಂಟು ಡಿಗ್ರಿ ಬರ್ತಾ ಇದೆ. ಎಕ್ಸ್ ಈಕ್ವಲ್ ಟು ಇಪ್ಪತ್ತೆಂಟು ಡಿಗ್ರಿ ಆದರೆ ಇಲ್ಲಿ ಜೆಡ್ ಕೂಡ ಇಪ್ಪತ್ತೆಂಟು ಡಿಗ್ರಿ ಆಗುತ್ತೆ. ಯಾಕಂದರೆ ಎಕ್ಸ್ ಮತ್ತು ಜೆಡ್ ಎರಡು ಕೂಡ ಪರ್ಯಾಯ ಕೋನಗಳು ಪರ್ಯಾಯ ಕೋನಗಳು.
ಓಕೆ ಫ್ರೆಂಡ್ಸ್, ಎರಡನೇ ಪ್ರಶ್ನೆಗೆ ಸಂಬಂಧಿಸಿದ ಅಷ್ಟು ಪ್ರಶ್ನೆಗಳು ಈ ರೀತಿಯಾಗಿ ಎಕ್ಸ್ ವೈ ಜೆಡ್ ಬೆಲೆಗಳನ್ನು ನಾವು ಈ ಒಂದು ಸಮಾಂತರ ಚತುರ್ಭುಜದ ಗುಣಲಕ್ಷಣಗಳನ್ನು ಸ್ಟಡಿ ಮಾಡಿದ್ದೆ ಅದರಲ್ಲಿ ನಾವು ಎಕ್ಸ್ ವೈ ಜೆಡ್ಗಳ ಬೆಲೆಯನ್ನು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆ, ಪರಿಹಾರಗಳು ಈ ರೀತಿಯಾಗಿದ್ದವು, ಅದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧ ಎಕ್ಸಸೈಸ್ನ ಮುಂದಿನ ಒಂದು ಪ್ರಶ್ನೆಗಳನ್ನು ಸಾಲ್ವ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.